Habibi come to Dubai.
Riding gears ಎಲ್ಲ ಹಾಕ್ಕೊಂಡು ಎಲ್ಲಿಗೆ ನಮ್ಮ ಪಯಣ?
ಎಲ್ಲಿ ಹೋಗ್ತಿದ್ದೀವಿ ಫ್ರೆಂಡ್ಸ್ ನಾವಿವತ್ತು?
ಅದು ನಾವು ನಮ್ಮ ಮಂಜುನಾಥ್ ಒಟ್ಟಿಗೆ ಕೇಳಿದ್ರೆ ಗೊತ್ತಾಗ್ತದೆ ಫ್ರೆಂಡ್ಸ್.
ಒಳ್ಳೆ ಉಗ್ರಗಾಮಿ ಕಾಣ್ತಿದ್ದೀಯ.
ನಾವೆಲ್ಲ ಪ್ಲಾನ್ ಮಾಡಿ ಹೋಗುದಿಲ್ಲ. ಎಲ್ಲಿದ್ದೀಗ ನೀನು ಎಕ್ಸಾಕ್ಟ್ ಕಾಣುದಿಲ್ಲ ನೀನು? ಏ ನ್ಯೂಸ್ ಇಲ್ಲೇ ಇದ್ದಾನಂತೆ ಮಾರ್ರೆ, ಎಲ್ಲಿದ್ದಾನೆ?
ಹೌದು, ಈ ಮಂಜುನಾಥ್ ಯಾರು?
ಮಂಜಾ
ಎಲ್ಲ ಸಹ ಐದು ಗಂಟೆಗೆ ರೈಡಿಗೆ ಹೋಗ್ತಾರೆ. ನಾವು ಸಹ ರೈಡರ್ಸೇ ಹೋಗ್ತೇವೆ ಮಧ್ಯಾಹ್ನ ಹನ್ನೆರಡು ಗಂಟೆ.
ಆದ್ರೂ ಹೊಳಿತಾ ಇದೆ ಮುಖ. ನಮ್ಮ ಬೈಕ್ ಮೂರು ಬೈಕ್ ಇಲ್ಲಿ ಉಂಟು.
ಇವತ್ತು ನಾವು ರೈಡ್ ಹೋಗ್ತಿರೋ ಪ್ಲೇಸ್ ರಾಮದೇವರ ಬೆಟ್ಟ ಅಂತ. ಬೆಂಗಳೂರಿಂದ ಒಂದು ಗಂಟೆ ಮೂವತ್ತು ನಿಮಿಷ ರಾಮನಗರಲ್ಲಿ ಬರುತ್ತೆ, on the way to Mysuru.
ಹೋಗಿ ಹೋಗಿ ಮುಂದೆ ಹೋಗಿ. ಜನರೇಟ್
ಎಂತದ ಅದು ತೆಗಿಬೇಡತ್ತೆ, ಮತ್ತೆ ಹಾಕ್ಬೇಕದು ಸಹ.
ಜನರೇಟರ್ ನೋಡಿ ಇಲ್ಲಿ. ಅದು ಅದು ಈ ಪರ್ಸಿಗೆ ಕರೆಕ್ಟ್ ಆಗಿದೆ. ಬ್ಯಾಟ್ರಿ ಎಕ್ಸ್ಪ್ಯಾಂಡ್ ಆಗಿ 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 ಫಸ್ಟ್ ಇಷ್ಟೇ ಇತ್ತು, ಅದು ಇಷ್ಟೇ ಇತ್ತು. ಈಗ ಅದು ಎಕ್ಸ್ಪ್ಯಾಂಡ್ ಆಗಿ ಆಗಿ ಇಷ್ಟು ದೊಡ್ಡದಾಗಿದೆ.
ಇದು ಬರ್ತದೆ ನೋಡಿ, ನನ್ನನ್ನು ನೋಡಿ ಯೋಗ ಬರುತ್ತದೆ.
ಯೋಗ ಬರ್ತಾ ಇಲ್ಲ ನಿಮಗೆ, ಕಣ್ಣೇ ಕಾಣ್ಬೋದು ಅದ್ರಲ್ಲಿ. ಗೋಪುರ ಅನ್ಸ್ಬೋದು, ಇದು ಯಾವ್ದು ಮಾರ್ರೆ, ನನಗಿಂತ ದೊಡ್ಡ ಲೆನ್ಸ್ ಇದರಲ್ಲಿ ಅಂತ ಹೇಳಿ.
ಸಂಜೆ ನಾಲ್ಕು ಗಂಟೆಗೆ ಮಧ್ಯಾಹ್ನದ ಊಟ ಮಾಡಿ ನಮ್ಮ ರೈಡ್ನ ಕಂಟಿನ್ಯೂ ಮಾಡಿದ್ವಿ. ನಮ್ಮ ಅಡ್ವೆಂಚರ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಮೈನ್ ರೋಡಿಂದ ಈ ಕಡೆ ಬಂದ್ವಿ ನಾವು. ಯಾಕಣ ನಾವು ಹಿಂಗೆ ಹೊಲ ಕಡೆ ಹೊಂಟಿದ್ವಿ.
ಯಾವ ಟಿವಿ ಬರುತ್ತೆ? ಸನ್ ಟಿವಿ, ಉದಯ ಟಿವಿಯಾ?
ಚಂದನ ಟಿವಿ.
ಕನ್ನಡದಲ್ಲಿ ಬರುತ್ತಾ?
ಹೌದು ಸರ್.
Hi friend.
ವೀಕ್ಷಕರೇ ಹಾಯ್ ಮಾಡಿ. ಈ ಈ ಕಡೆ ನೋಡ್ಬೋದು, ಎಲ್ಲಿ ನೋಡಿದ್ರು ಕಲ್ಲಿನ ಬೆಟ್ಟ, ಕಲ್ಲುಗಳ ರಾಶಿ. ರೋಡಲ್ಲೇ ಒಂದು ಕೆರೆ ಇದೆ ನೋಡಿ ಇಲ್ಲಿ, ತುಂಬಾ ಚೆನ್ನಾಗಿದೆ. ಟಿಕೆಟ್ ತಗೊಳ್ಬೇಕಾ? ಎಷ್ಟು ದೂರ ಇದೆ ಮಂಜ?
ಅರ್ಧ ಕಿಲೋಮೀಟರ್ ಪಾರ್ಕಿಂಗ್, ಮತ್ತೆ ನಡಿಬೇಕು.
ಹಾ ಓಕೆ ಸರಿ.
ನಮ್ದು ಮಂಗಳೂರು ಬರುತ್ತೆ ಕನ್ನಡ.
ಕನ್ನಡ ಬರುತ್ತೆ, ನಾವು ಕನ್ನಡದವ್ರೆ. ರಸ್ತೆ ಈ ತರ ಖರಾಬ್ ಆಗಿದೆ. ನಮ್ಮ ನಿಂಜಾ ಬೈಕ್ ಅವ್ರು ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಹೋಗ್ಲಿಕ್ಕೆ ಅಲ್ಲಿ.
ಎಂಟ್ರಿ ಟಿಕೆಟ್ ತಗೊಂಡು ನಾವು ಪಾರ್ಕಿಂಗ್ ಕಡೆ ಹೋಗ್ತಾ ಇದ್ವಿ. ರೋಡ್ ಮಾತ್ರ ಕಂಪ್ಲೀಟಾಗಿ ಡ್ಯಾಮೇಜ್ ಆಗಿತ್ತು.
ಸಾಹಸ. ಅಲ್ಲಿ ಸೆಡಾನ್ಸ್ಗೆಲ್ಲ ಸ್ವಲ್ಪ ಕಷ್ಟ ಆಗ್ಬೋದು ಓಡಿಸ್ಲಿಕ್ಕೆ. ಬೈಕ್ ಆದರೂ ಹೋಗುತ್ತೆ, ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಇದ್ರೆ ಗಾಡಿ ಕಷ್ಟ, ಅಡಿತಾಗ್ಬೋದು ಎಲ್ಲಾದರೂ. ಇಲ್ಲೇ ಬಂತು ಪಾರ್ಕಿಂಗ್, let's park it. Manjunath ಅವರೇ, ನೀವು ನಮ್ಮನೇಲಿ ಕರ್ಕೊಂಡು ಬಂದೀರಾ, ಇದರ ವಿಶೇಷತೆ ಬಗ್ಗೆ ಹೇಳಿ ಸ್ವಲ್ಪ.
ನಮಗೆ ಕಾಣ್ತಾ ಇದೆ ಅಲ್ಲ, ಶ್ರೀ ರಾಮದೇವರು.
ಚಪ್ಪಲಿ ಇಲ್ಲ ಇಡುದು ಮಂಜುನಾಥ್ ಅವರೇ, ಇಲ್ಲಿ ಇಟ್ಟರೆ ಆಗ್ಬೋದಾ? ಈ ನಾಲ್ಕು ಸ್ಟೆಪ್ಸ್ ನಮಗೆ ಲೆಕ್ಕ ಇಲ್ಲ ಬಿಡು, ಪಟ್ಟ ಒಂದೇ ಸ್ಟೆಪ್ ಫ್ಲೋರಲ್ಲಿ ಹೋಗ್ಬೋದು.
ಅದು ಅಲ್ಲದೆ ನಮ್ಮ ಜೊತೆ ಮಂಜುನಾಥ್ ಹಾಗೂ ವಚನ ಅವರಿದ್ದಾರೆ ಎಂಟರ್ಟೈನ್ಮೆಂಟ್ಗೆ.
ಮಂಜುನಾಥ್ ಇದ್ರೆ ಮುಗೀತು.
ಸ್ಟೆಪ್ಸ್ ಎಲ್ಲ ಫುಲ್ ಕಲರ್ ಮಾಡಿದ್ದಾರೆ ನೋಡು, ತುಂಬ ಪೀಸ್ಫುಲ್ ಆಗಿ ಉಂಟಲ್ಲ. ಮಂಜುನಾಥ್ ಅವರೇ, ಈ ಸ್ಥಳದ ಬಗ್ಗೆ ವಿಶೇಷತೆ ಹೇಳಿ.
ಈ ಸ್ಥಳದ ವಿಶೇಷತೆ ಎಲ್ಲ ನಂಗೆ ಗೊತ್ತಿಲ್ಲ,
ನಡಿ ಹೋಗಿ. ಇನ್ನು ನಾಲ್ನೂರು ಸ್ಟೆಪ್ಸ್ ಇದೆ, ಮೇಲೆ ಹತ್ಕೊಂಡು ಹೋಗಬೇಕು.
ಪಿಕ್ಚರ್ ಬಿಟ್ಟಿದ್ದಾರಲ್ಲ ನಂದು,
ತುಂಬಾ ಸುಸ್ತಾಗ್ತಾ ಉಂಟು.
ಅರ್ಧ ದಾರಿ ಬಂದ್ವಿ ಇನ್ನು. ನೋಡಿ ವೀಕ್ಷಕರೇ, ಅಲ್ಲಿ ಮುಂದೆ ಕಾಣ್ತಾ ಉಂಟು, ಮೋಸ್ಟ್ಲಿ ಅದೇ ಆಗಿರ್ಬೋದು.
ಇದೆ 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 ಇದೆ
ನಮ್ಮ ಗುರುಗಳು ಹೇಳಿದ್ಮೇಲೆ ಮುಗೀತು.
ಗುರುಗಳೇ ಮುಂದೆ ಹೋಗಿ.
ಪ್ರಭಾಸ್ ಮತ್ತು ಸಾಧು ಎರಡು ಮಿಕ್ಸ್ ಆದ್ರೆ ಮಂಜುನಾಥ್.
ಇಂಥ ಮ್ಯಾಟ್ರ್ ಇದೆ ಅಂತಲೇ ಗೊತ್ತಿರಲಿಲ್ಲ ನಾವು. ಬೆಟ್ಟದ ನಡುವೆ ಶಿವಂದು ಕಲ್ಲಿನ ನಡುವೆ ಇದೆ. ತುಂಬ ಸ್ಟೀಪ್ ಉಂಟಲ್ಲ ವಚನ್ ಸ್ಟೆಪ್ಸು,
ಹೌದು, ತುಂಬಾ ಸ್ಟೆಪ್ಸ್ ಇದೆ.
ಬೇಗ ಟಯರ್ಡ್ ಆಗ್ತದೆ ಮಾತ್ರ.
ನಮಗೆ ಪುಣ್ಯ ಅಂದ್ರೆ ಹತ್ಲಿಕ್ಕೆ ಫಸ್ಟ್ ಸಿಗ್ತದೆ, ಅದೊಂದು ಅಡ್ವಾಂಟೇಜ್. ಎಷ್ಟು ದೂರ ಬೇಕು ಹತ್ಬೋದು,
ಹೌದು, ಮಳ್ಳಳ್ಳಿಯಲ್ಲಿ ನಾವು ಇಳ್ಕೊಂಡು ಹತ್ತದಲ್ಲ.
ಅದು ಕಷ್ಟ ಆಗ್ತದೆ, ಸುಲಭ
ಫಸ್ಟಿಗೆ ಸಿಗೋದು ಆಂಜನೇಯ ಗುಡಿ ಹಾಗಾದರೆ.
ಅಲ್ಲ. ಫಸ್ಟ್ ಶಿವ
ಹೌದು, ಅಲ್ಲಿ ಶಿವ, ಇದು ಆಂಜನೇಯ. ಕ್ಲೋಸ್ ಆಗಿದೆ ಇವತ್ತು, ನಾವು ಬಂದಿದ್ದು ಲೇಟ್ ಆಯಿತು ಅದಕ್ಕೆ.
ಕಾಣ್ತದೆ.
ಗುಹೆ ಉಂಟು, ಬಟ್ ಅದಕ್ಕೆ ಫೆನ್ಸ್ ಹಾಕಿದ್ದಾರೆ. ಬಟ್ ಆದರೂ ಯಾರು ನುಗ್ಗಿದ್ದಾರೆ ಒಳಗಡೆ.
ಸೊ ನಾನು ಇವತ್ತು ಇಬ್ಬರು ಯೂಟ್ಯೂಬರ್ಗಳಿಗೆ ಬಂದಿದ್ದೇನೆ ನೋಡಿ, ಇಲ್ಲಿ ಎಲ್ಲಿದ್ದಾರೆ ಒಬ್ರು.
ನಮ್ಮ
ಏನೋ ಗುಹೆಯಲ್ಲಿ ಇಣುಕಿ ಇಣುಕಿ ನೋಡ್ತಿದ್ದಾರೆ.
ನಮ್ಮ ಸೆಂಟರ್ ಆಫ್ ಅಟ್ರಾಕ್ಷನ್ ಇವರೇ ಇವತ್ತು. ವೀಕ್ಷಕರು ಯಾರಾದರೂ ನೋಡ್ತಿದ್ರೆ ನಮ್ಮ ಮಂಜುನಾಥ್ ಅವರಿಗೆ ಬೇಗ ಒಂದು ಮದುವೆ ಆಗಬೇಕಂತೆ. ಹುಡುಗಿಯರು ಯಾರಾದ್ರು ನೋಡ್ತಾ ಇದ್ರೆ ಪ್ಲೀಸ್
ಸಬ್ಸ್ಕ್ರೈಬ್ ಮಾಡಿ ಅವರನ್ನ, ಅವ್ರ ಇನ್ಸ್ಟಾ ಅವ್ರದ್ದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಇಲ್ಲಿ ಹಾಕಿ, ನನಗೆ ಡಿ ಎಮ್ ಮಾಡಿ, ನಾನು ಅವ್ರಿಗೆ ಹೇಳ್ತೇನೆ.
ಕಾಂಟ್ಯಾಕ್ಟ್ ಮಾಡಿ, ಡಿ ಎಮ್ ಮಾಡಿ.
ಏ ಕಟ್ ಕರೋ, ಕಟ್ ಕಟ್.
ಇಷ್ಟೆಲ್ಲ ನಡ್ಕೊಂಡು ಬಂದಮೇಲೆ ಕೊನೆಗೆ ಕಾಣ್ತಿರೋದು ನಮಗೆ ರಾಮೇಶ್ವರ ಸ್ವಾಮಿ ದೇವಸ್ಥಾನ. ಮೋಸ್ಟ್ಲಿ ಮಂಟಪ ಆಗಿರೋದು, ನನಗೆ ಗೊತ್ತಿಲ್ಲ.
ತಂಪುಂಟು ಮಾರ್ರೆ ನೀರಿದ್ದು ಅಲ್ಲ, ಹಿಂದೆ ಹಿಂದೆ ಸ್ವಲ್ಪ ಮಂಟಪ ಉಂಟು, ವ್ಯೂ ಪಾಯಿಂಟ್ ಹಿಂದೆ ಅಂತಲ್ಲ.
ಹ್ಞೂ, ಅಲ್ಲೊಂದು ವ್ಯೂ ಪಾಯಿಂಟ್ ಉಂಟು. ಈ ಟೆಂಪಲ್ ಎಂಟ್ರಿ ಇಲ್ಲಿಂದ ನೋಡು, ಬೆಟ್ಟ ತಪ್ಪಲಲ್ಲಿದೆ, ಬೆಟ್ಟದ ಮೇಲೆ ಕೂಡ.
ಜೈ ಶ್ರೀರಾಮ್.
ಇದಕ್ಕೆಲ್ಲ ಚಾರ್ಜ್ ಮಾಡಾಯ್ತಾ ಮತ್ತೆ ಮಂಜ? ಹಾ,
ಹುಡುಗರಲ್ಲಿ ಫೋಟೋ ತೆಗಿತಿದ್ದಾರೆ, ಫೋಟೋ ತೆಗಿತಾರೆ.
ಅದು ರಾಮ ಮಂದಿರ ಆಗ್ತದೆ.
ಅದು ರಾಮ ಮಂದಿರ, ಪಟ್ಟಾಭಿರಾಮ ದೇವಾಲಯ. ರಾಮ ಇಲ್ಲಿ ಬಿಲ್ಲು ಬಿಟ್ಟು ನೀರು ಬಂದಂತ ಪಾತಾಳದಿಂದ.
ಇಷ್ಟಿಷ್ಟು ಟೈಮಲ್ಲಿ ಏನಾಗ್ತದೆ ನೋಡೋಣ. ಸೊ ಇಲ್ಲಿ ಒಬ್ರು ಇರ್ಬೇಕು.
ಏಟ್ ಓ ಕ್ಲಾಕಿಗೆ ಅಡ್ಡಿಲ್ಲ, ಈಗ ಎಷ್ಟು ಟೈಮ್?
ಐದು ಗಂಟೆ ಆಗ್ತಾ ಬಂತು,
ಐದು ಗಂಟೆ ಕ್ಲೋಸ್ ಅಲ್ಲ
ಐದು ಗಂಟೆ ಕ್ಲೋಸ್.
ಅವಾಗ ನಾಲ್ಕು ಅವ್ರು ಎಂತ ಮಾಡ್ತಾರೆ ಅಂತ ಗೊತ್ತಾನೆ?
ಅಥವಾ ಈಗ ನಾವು ಎಲ್ಲಿ ಹೋಗ್ತಿದ್ದೇವೆ?
ಹ್ಞೂ, ಗೊತ್ತಿಲ್ಲ.
ಬೆಟ್ಟದ ಮೇಲೆ. ಈಗ
ಕಾಡಿನೊಳಗೆ ಹೋಗಿ ಬೆಟ್ಟದ ಮೇಲೆ ಹೋಗಿ ಸಪ್ತರ್ಷಿಗಳ ಬಂಡೆಯನ್ನು ನೋಡ.
ತುಂಬ ಕಿರಿದಾದ ದಾರಿ,
ಇರ್ಬೋದು ಅವರು season
may be season just sanctuary ಅಷ್ಟೇ. ಎವ್ರಿ ಟೈಮ್ ಇರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ಲ. ಮತ್ತು ತುಂಬ ಹಳ್ತದೆ.
ನಮಗೆ ಹಾಗೆ ಎರಡು ವಲ್ಚರ್ ಕಂಡಿತ್ತಲ್ಲ ಅದೆಲ್ಲ.
ವೀಕ್ಷಕರೇ, ನಮ್ಮ ಟ್ರೆಕ್ಕಿಂಗನ್ನು ಇಲ್ಲಿಗೆ ನಾವು ಪಾಸ್ ಮಾಡ್ತಾ ಇದ್ದೇವೆ. ಇನ್ನು ಲೇಟ್ ಆದರೆ ನಮಗೆ ಅಲ್ಲಿ ಎಕ್ಸಿಟ್ ಸಿಗಲಿಕ್ಕಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ವಚನ ಅವರು ಫುಲ್ ನಿರಾ ನಿರಾಸೆಗೊಂಡಿದ್ದಾರೆ, ವಲ್ಚರ್ ಕಾಣ್ತಾ ಇಲ್ಲ ಅಂತೇಳಿ.
ಇದೆಂತ ಇದು ಕೋಲಾಟದಾಗ ಆಯ್ತು ಹೀಗೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Bunlar kolpacı, yalan dolan hep. Baba burada o babam babam rap. Herkes güzeldir.